Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ರೇಟ್ ನೋಡಿದ್ರೆ ಗಗನಕ್ಕೆ ಮುಟ್ಟಿದೆ. ಯಾರು ಚಿನ್ನ ಕೊಂಡ್ಕೋತಾರಪ್ಪ ಅಂತ ಅನ್ಕೊಳ್ಳೋರು
ತಲೆನೇ ಕೆಡಿಸ್ಕೋಬೇಡಿ. ಈ ವಿಡಿಯೋದಲ್ಲಿ ನೋಡಿ ninety two point five silver ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ.
ಚಿನ್ನದ ರೀತಿಯಲ್ಲೇ ನಮಗೆ ಒಳ್ಳೆ ಲುಕ್ ಕೊಡುವಂತಹ, ಗ್ರ್ಯಾಂಡ್ ಲುಕ್ ಕೊಡುವಂತಹ ninety two point five silver jewellery ಕಲೆಕ್ಷನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ಚಿನ್ನ ವೇರ್ ಮಾಡಿದ್ದೀವಿ, ಚಿನ್ನದ ನೆಕ್ಲೆಸು, ಚಿನ್ನದ ಹಾರ ವೇರ್ ಮಾಡಿದ್ದೀವಿ ಅನ್ನೋ ರೀತಿಯಲ್ಲೇ ನಿಮಗೆ ಲುಕ್ಕನ್ನು ಕೊಡುವಂತಹ, ಗ್ರ್ಯಾಂಡ್ ಲುಕ್ ಕೊಡುವಂತಹ ಸಿಲ್ವರ್ ಜ್ಯುವೆಲರಿಗಳನ್ನ ಇವತ್ತು ತೋರಿಸ್ತಾ ಇದ್ದೀನಿ. ವಿಡಿಯೋನ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಎನ್ಕ್ವೈರಿ ಮಾಡ್ತೀರಾ ಏನಂತ ಅಂದರೆ ಶಾಪ್ ಅಡ್ರೆಸ್ ಹಾಕಿ ಮತ್ತು ನಂಬರ್ ಕೊಡಿ ಅಂತ. ನಾನು ವಿಡಿಯೋದಲ್ಲೇ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ ನಂಬರ್ಗಳಾಗಿರ್ಬೋದು, ಶಾಪ್ ಅಡ್ರೆಸ್ ಆಗಿರ್ಬೋದು. ಪ್ಲೀಸ್ ನೀವು ಅದನ್ನು ನೋಡಿನೇ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ನಾನಿವಾಗ ನಿಮಗೆ ಬೀಡ್ಸ್ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಎಷ್ಟು ಯೂನಿಕ್ ಆಗಿದೆ ನೋಡಿ ಕಲೆಕ್ಷನ್ಸ್ಗಳು, ತುಂಬಾ ಚೆನ್ನಾಗಿದೆ. ಇದನ್ನು ನಾವು ಗೋಲ್ಡ್ ಹಾರಗಳಾಗಿಯೂ ಕೂಡ ನಾವು ಮಾಡ್ಕೊಂಡಿರೋದು ಉಂಟು. ಅದು ಗೋಲ್ಡ್ಸ್ ಗೋಲ್ಡ್ ಹಾರದಲ್ಲಿ ಏನಂತ ಅಂದರೆ ನಮಗೆ ನಾಲ್ಕರಿಂದ ಐದು ಗ್ರಾಮ್ಸಲ್ಲೆಲ್ಲ ಈ ಥರ ಹಾರಗಳನ್ನ ನಾವು ಮಾಡಿಸ್ಕೊತೀವಿ. ನಿಮ್ಗೆ ಅದೇ ರೀತಿಯಲ್ಲಿ ಈಗ ಸಿಲ್ವರಲ್ಲಿ ಈ ಥರ ನೀವು ಡಿಸೈನಲ್ಲಿ ಮಾಡಿಸ್ಕೊಬೋದು. ತುಂಬಾ ಯೂನಿಕ್ಕಾಗಿ ಕಾಣಿಸುತ್ತೆ ನೋಡಿದ್ರೆ ನಮಗೆ. ಗೋಲ್ಡಿಗೂ ಕೂಡ ಸಿಲ್ವರ್ಗೂ ತುಂಬ ವ್ಯತ್ಯಾಸ ಇರುತ್ತೆ ಅಲ್ವಾ ಅಮೌಂಟಲ್ಲಿ. ನೀವು ಹೋಗಿ ಪರ್ಚೇಸ್ ಮಾಡ್ಕೊಬೋದು. ನೋಡಿ, ಇದು long hara ಅಂತೂ ತುಂಬಾ ಯೂನಿಕ್ ಆಗಿರುವಂಥ long ಹಾರಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ರೆ ನಿಮಗೆ ಇವಾಗ ಬೆಳ್ಳಿ ರೇಟ್ ಬಂದುಬಿಟ್ಟು ತೊಂಬತ್ನಾಲ್ಕು ರೂಪಾಯಿ ಇದೆ. ನೀವು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದರ ವೆಯ್ಟ್ ಏನಿದೆ ಮತ್ತು ನ ಅಮೌಂಟ್ ಎಷ್ಟಾಗುತ್ತೆ ಅಂತಲೂ ಕೂಡ ಅವರು ತಿಳಿಸ್ಕೊಡ್ತಾರೆ. ನಂಬರ್ ನಿಮ್ಮ ಮುಂದೆ ನಿಮಗೆ ಸಿಗುತ್ತೆ. ವಿಡಿಯೋನ ನೋಡ್ತಾ ಇರಿ, ವಿಡಿಯೋದಲ್ಲೇ ನಾನು ಡಿಸ್ಪ್ಲೇ ಮಾಡ್ತೀನಿ. ಮತ್ತು ಶಾಪ್ ಅಡ್ರೆಸ್ನ ಕೂಡ. ಒಂದಕ್ಕಿಂತ ಒಂದು ತುಂಬಾ ಯೂನಿಕ್ ಆಗಿದೆ ಕಲೆಕ್ಷನ್ಸ್ಗಳು. ನೋಡಿ, ಇವನ್ನೆಲ್ಲ ನೋಡಿದ್ರೆ silver jewellery ಥರ ಕಾಣಿಸ್ತವೆ, ಪೂರ್ತಿ ಗೋಲ್ಡ್ ಜ್ಯುವೆಲರಿ ಥರನೇ ನಿಮಗೆ ಕಾಣಿಸ್ತವೆ. ನೋಡಿದ್ರು ಕೂಡ ನಿಮಗೆ ಗೋಲ್ಡ್ ಕೋಟೆಡ್ ಇರುವಂತಹ ಜ್ಯುವೆಲರಿ, ಅಂದರೆ ಪೂರ್ತಿ ಗೋಲ್ಡಲ್ಲೇ ನಾವು ಮಾಡಿಸ್ಕೊತೀವಿ ಆ್ಯಂಟಿಕ್ ಜ್ಯುವೆಲರಿಗಳನ್ನ, ಗೊತ್ತಾ? ಆ್ಯಂಟಿಕ್ ಮತ್ತು ಬೀಡ್ಸ್ಗಳನ್ನ ಮಾತ್ರ ಆ್ಯಂಟಿಕಲ್ಲಿ ಇದ್ದು ಪೆಂಡೆಂಟಲ್ಲಿ ವರ್ಕನ್ನು ಮಾಡಿಸ್ಕೊತೀವಿ. ಇಲ್ಲ ನಮಗೆ ಪೂರ್ತಿ ಗೋಲ್ಡಲ್ಲೇ ಬೇಕು ಅಂತ ಹೇಳ್ಬಿಟ್ಟು ನಾವು ಗೋಲ್ಡಲ್ಲಿ ಲಾಂಗಾರಗಳನ್ನ ಮಾಡಿಸ್ಕೊತೀವಿ. ನೋಡಿ, ಅದೇ ರೀತಿಯಲ್ಲಿ ನಿಮಗೆ ಸಿಲ್ವರಲ್ಲೂ ಕೂಡ ಸಿಗುತ್ತೆ, ಬೀಡ್ಸಲ್ಲಿ ಸಿಗುತ್ತೆ, ಪರ್ಸಲ್ಲಿ ಸಿಗುತ್ತೆ, ಮತ್ತು ಈ ಥರ ಪೂರ್ತಿ ಗೋಲ್ಡಲ್ಲೂ ಕೂಡ ಸಿಗುತ್ತೆ. ನಿಮಗೆ ಆ್ಯಂಟಿಕಲ್ಲೂ ಕೂಡ ನಿಮಗೆ ಸಿಲ್ವರಲ್ಲಿ ಜ್ಯುವೆಲರಿಗಳು ಸಿಗುತ್ತೆ. ನೋಡಿ, ಇದು ಆ್ಯಂಟಿಕಲ್ಲಿರುವಂತಹ ಜ್ಯುವೆಲರಿ. ಇದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಇದೆ. ನೀವು ಪಿಕಾಕ್ ಡಿಸೈನ್ ಆಗಿರ್ಬೋದು ಅಥವಾ ಮ್ಯಾಂಗೋ ಡಿಸೈನ್ ಆಗಿರ್ಬೋದು, ಪ್ರತಿಯೊಂದು ಡಿಸೈನು ಕೂಡ ನಿಮಗೆ ಸಿಲ್ವರ್ ಜ್ಯುವೆಲರೀಸಲ್ಲೂ ಕೂಡ ಅವೈಲೇಬಲ್ ಇದೆ. ತುಂಬಾ ಯೂನಿಕ್ ಆಗಿರುವಂಥ ಡಿಸೈನು. ಏನಂತ ಅಂದರೆ ಇವತ್ತಿನ gold rate ಎಂಟು ಸಾವಿರದ ನೂರೆಂಬತ್ತು, ಇನ್ನೂರು ಈ ರೀತಿ ಆಗ್ತಾ ಇದೆ. ಹಾಗಾಗಿ ಜನ ಎಲ್ಲರೂ ಕೂಡ ಜಾಸ್ತಿ ಇವಾಗ silver jewellery ಕಡೆ ಹೋಗ್ತಾ ಇದ್ದಾರೆ. silver jewelleryನ ವೇರ್ ಮಾಡಿದ್ರೆ ನಮಗೆ ಗೋಲ್ಡ್ ಲುಕ್ಕನ್ನೇ ಕೊಡುತ್ತೆ ನಮಗೆ silver jewellery ಕೂಡ. ಈ ಜ್ಯುವೆಲರೀಸ್ನ ವೇರ್ ಮಾಡಿದ್ರೆ ನಮಗೆ ಚಿನ್ನ ಹಾಕಿದ್ದೀವಿ ಅನ್ನೋ ಒಂದು ಖುಷಿನೂ ಇದ್ದಂಗೆ ಇರುತ್ತೆ ನಮಗೆ. ಯಾಕೆಂದರೆ ಕೋಟೆಡ್ ಫಿನಿಶಿಂಗು ಕೂಡ ನಿಮಗೆ ಅದೇ ರೀತಿಯಲ್ಲಿ ಮಾಡಿರ್ತಾರೆ. ತುಂಬಾ ಯೂನಿಕಾಗಿ ಕಾಣಿಸುತ್ತೆ ನೋಡಿ. ವೇರ್ ಮಾಡಿದಾಗ ನೋಡಿ ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ. ಇದು ನಮಗೆ silver jewellery ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲ, ಪೂರ್ತಿ ಗೋಲ್ಡಲ್ಲೂ ಕೂಡ ನಾವು ಈ ಥರ ಮಾಡಿಸ್ಕೊಂಡಿದ್ದೀವಿ ಅನ್ನೋ ರೀತಿಯಲ್ಲಿ ನಮಗೆ ಫೀಲ್ ಆಗುತ್ತೆ. ಮತ್ತೇನಂತ ಅಂದರೆ ಕಡಿಮೆ ರೇಟಲ್ಲಿ ನಿಮಗೆ ಈ ಥರ silver jewellery ಕೂಡ ಸಿಗುತ್ತೆ ನೋಡಿ. ಟೆನ್ ತೌಸಂಡಿಗೆಲ್ಲ ನಿಮಗೆ ಈ ಥರ ನೆಕ್ಲೆಸ್ ಸಿಗುತ್ತೆ. ಇದನ್ನು ಸಿಲ್ವರ್ ನೆಕ್ಲೆಸ್ ಅನ್ನೋದಕ್ಕಾಗುತ್ತಾ? ನೋಡಿ ಎಷ್ಟು ಯೂನಿಕ್ ಆಗಿದೆ. ಗೋಲ್ಡ್ ಕೋಟೆಡ್ ಇರೋದ್ರಿಂದ ಫಿನಿಶಿಂಗು ಅಷ್ಟೇ, ಪೂರ್ತಿ ಗೋಲ್ಡ್ ಇದೆಯೇನೋ ಅನ್ನೋ ರೀತಿಯಲ್ಲೇ ನಮಗೆ ಫಿನಿಶಿಂಗು ಕೂಡ ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೆಲ್ಲ ನಿಮಗೆ ಹತ್ತು ಸಾವಿರದಲ್ಲಿ ನಿಮಗೆ ಸಿಗುತ್ತೆ ಈ ಥರ ನೆಕ್ಲೆಸ್ಗಳು ನೋಡಿ. ಇದು ಅಷ್ಟೇ ನೋಡಿ, ಶಾಪ್ ಅಡ್ರೆಸ್ನ ಮೆನ್ಷನ್ ಮಾಡ್ತಾ ಇದ್ದೀನಿ, ನಂಬರ್ನು ಕೂಡ ಡಿಸ್ಪ್ಲೇ ಮಾಡ್ತೀನಿ, ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇವು ಪರ್ಲ್ಸಲ್ಲಿರುವಂತಹ long ಹಾರಗಳು. ನಾನು ಹೇಳ್ದಂಗೆ ಮೊದಲೇ ಪರ್ಲ್ಸಲ್ಲಿ ಸಿಗುತ್ತೆ, ಆ್ಯಂಟಿಕಲ್ ಸಿಗುತ್ತೆ, ಪೂರ್ತಿ ಗೋಲ್ಡಲ್ಲೂ ಕೂಡ ನಿಮಗೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿರುವಂಥ ನೆಕ್ಲೆಸ್ ಕಲೆಕ್ಷನ್ಸ್ ಅಲ್ವಾ. ನಿಮಗೆ ನಾಲ್ಕು ಸಾವಿರದ ಇನ್ನೂರಿಂದನೂ ಕೂಡ ನೆಕ್ಲೆಸ್ ಕಲೆಕ್ಷನ್ಸ್ ಸಿಗುತ್ತೆ ನಿಮಗೆ. ಹೌದು, ಅಷ್ಟು ಯುನಿಕ್ ಆಗಿರುವಂತಹ ಡಿಸೈನ್ಗಳು ಇವಾಗ ಸಿಲ್ವರಲ್ಲೂ ಕೂಡ ನಮಗೆ ಸಿಗ್ತಾ ಇದೆ. ಇವತ್ತಿನ ಚಿನ್ನದ ರೇಟಿಗೆ ಎಲ್ಲರೂ ಕೂಡ ಇವಾಗ ಚಿನ್ನನ ಬಿಟ್ಟು, ಅಂದರೆ ಇವಾಗ ಚಿನ್ನನೂ ಕೂಡ ತಗೊತಾರೆ, ಚಿನ್ನ ತಗೊಳ್ಳಲ್ಲ ಅಂತ ಅಲ್ಲ, ಬಟ್ ಏನಂತ ಅಂದರೆ ಈ ಥರ ನಮಗೆ ಚಿನ್ನ ತಗೊಳಕ್ಕಾಗಲ್ಲ. ಬಟ್ ನಮಗೆ ಗೋಲ್ಡ್ ರೀತಿಯಲ್ಲೇ ನಮಗೆ ಫಿನಿಶಿಂಗ್ ಇರುವಂತಹ silver jewellery ಆಗಿರ್ಬೋದು, ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ಮತ್ತು ಕಡಿಮೆ ರೇಟಲ್ಲಿ ಸಿಗಬೇಕು ಅಂತ ಹೇಳಿ ಈ ಥರ ಸರ್ಚ್ ಮಾಡ್ತಾ ಇರ್ತಾರೆ. ನೋಡಿ ಇದು ಬಂದು ನಿಮಗೆ long hara ಮುತ್ತಿನಲ್ಲಿರುವಂಥದ್ದು.
ನಮಸ್ತೆ, ಸಿಲ್ವರಲ್ಲಿ ಶಾರ್ಟ್ ನೆಕ್ಲೆಸಸ್ ಮತ್ತೆ ರೀಸ್ಟಾಕ್ ಆಗಿದೆ. ಫುಲ್ ರೇಂಜ್ ಕಲೆಕ್ಷನ್ಸ್ ಅವೈಲಬಲ್ ಇದೆ. ನಿಮಗೆ ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ಅದರದ್ದೇ ಆದ ಪ್ರೈಸ್ ಮೆನ್ಷನ್ ಮಾಡಿದ್ದೀವಿ. ನಿಮಗೆ ಇದರಲ್ಲಿ ಯಾವುದಾದ್ರೂ ನೆಕ್ಲೆಸ್ ಇಷ್ಟ ಆಯಿತು ಅಂದರೆ ಅದರದ್ದು ನಂಬರ್.
ಫಸ್ಟ್ ಟೈಮ್ ಬೆಳ್ಳಿ ನೆಕ್ಲೆಸಸ್ಗಳು ಕೇವಲ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಬಜೆಟಲ್ಲಿ ಸ್ಟಾರ್ಟಿಂಗ್ ಬಂದೈತೆ. ನೀವು ಪ್ರತಿ ಒಂದು ಡಿಸೈನ್ಸ್ ಚೆಕ್ಔಟ್ ಮಾಡ್ಬೋದು. ಎಲ್ಲ ಡಿಸೈನ್ಸು ಸೇಮ್ ಗೋಲ್ಡ್ ಥರ ಕಾಣಿಸೋದಲ್ಲೇ ಫಿನಿಶಿಂಗ್ ಅಲ್ಲಿ ಬಂದೈತೆ. ಇದು pure ninety two point five hallmark silver ಅಲ್ಲಿ ಸಿಗುತ್ತೆ. ಯಾವ್ದಂದ್ರೂ ಸೆಲೆಕ್ಟ್ ಮಾಡ್ರಿ, ಕೇವಲ ನಾಲ್ಕು.
ನೀವು ನೋಡ್ತಾ ಇದ್ರಲ್ಲ ಎಷ್ಟೋ ತನಕ silver ಜ್ಯುವೆಲರಿಗಳು ಇದೇ ಶಾಪಲ್ಲಿ ಸಿಗೋದು. ದಾಬಾಸ್ಪೇಟೆಯಲ್ಲಿ ಫಸ್ಟ್ ಫ್ಲೋರ್ ಇರೋದು ಅಂತೂ. ನಂಬರ್ನು ಕೂಡ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ನೀವು ಹೋಗಿ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ತುಂಬಾ ಒಳ್ಳೆ ಫಿನಿಶಿಂಗ್ ಇರುವಂತಹ silver jewellery collections ನಿಮಗೆ ಗೋಲ್ಡು, ಪರ್ಲು, ಆ್ಯಂಟಿಕ್ಕು ಮತ್ತು ಯಾವುದೇ ರೀತಿಯಂಥ ಬೀಡ್ ವರ್ಕ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಪ್ರತಿ ಒಂದು ಕೂಡ ನಿಮಗೆ ಅಲ್ಲಿ ಅವೈಲೇಬಲ್ ಇದೆ. silver ಜ್ಯುವೆಲರೀಸ್ಗಳು ಗ್ಯಾರಂಟಿ ಕೂಡ ಕೊಡ್ತಾರೆ, ಫಿನಿಶಿಂಗು ಕೂಡ ಅಷ್ಟೇ ಚೆನ್ನಾಗಿದೆ. ನಿಮಗೆ ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸ್ಗಳು ಕೂಡ ಅಲ್ಲಿ ಅವೈಲೇಬಲ್ ಇದೆ. ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು, ಇಲ್ಲಾಂದರೆ ನೀವು ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ಇವಾಗ ಗೋಲ್ಡ್ ಬದಲಿಗೆ ಈ ಥರ ಸಿಲ್ವರ್ ನೆಕ್ಲೆಸ್ಸು, long ಹಾರಗಳನ್ನ ನಾವು ವೇರ್ ಮಾಡ್ಕೊಬೋದು. ತುಂಬಾ ಯೂನಿಕ್ ಆಗಿದೆ. ಸೆಟ್ ಬೇಕಂದರೆ ಸೆಟ್ಟಲ್ಲೂ ಕೂಡ ಸಿಗುತ್ತೆ ನಿಮಗೆ, ಸಿಂಗಲಾಗೂ ಕೂಡ ಸಿಗುತ್ತೆ. ಶಾಪ್ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ, ಪದೇ ಪದೇ ಕೇಳಬೇಡಿ. ಸ್ಕ್ರೀನ್ಶಾಟ್ ತೊಗೊಂಡು ಆನ್ಲೈನಲ್ಲಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ, ಇಲ್ಲಾಂದರೆ ನೀವು ಕೂಡ ಶಾಪಿಗೆ ವಿಸಿಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ಸಿಲ್ವರ್ ಜ್ಯುವೆಲರಿನ. ಇವಾಗ ಹೆಂಗಾಗಿದೆ ಅಂತಂದರೆ, ಈ ಬಿಸಿಲಿನಲ್ಲಿ ತಂಪಾಗಿರೋ ಒಂದು ಜ್ಯೂಸ್ ಸಿಕ್ಕಿದ್ರೆ ಹೆಂಗೆ ಅನ್ನಂಗೆ ಆಗ್ಬಿಡುತ್ತೆ. ಇವಾಗ ಚಿನ್ನ ತೊಗೊಬೇಕು ಅನ್ನೋ ಆಸೆ, ಬಟ್ ಚಿನ್ನ ತೊಗೊಳಕ್ಕೆ ಹೋದರೆ ಅಷ್ಟು ರೇಟ್ ಇದೆ ಗೋಲ್ಡ್ ರೇಟು. ಬಟ್ ಬ್ರೈಡಲ್ ಅಂದರೆ ಮದುವೆ ಮನೆಯವರಂತೂ ತೊಗೊಳ್ಳೇಬೇಕಾಗತ್ತೆ, ಅನಿವಾರ್ಯತೆ ಇದೆ ಅಂದ್ರೂ ಗೋಲ್ಡನ್ನು ತೊಗೊಬೇಕಾಗತ್ತೆ. ತೊಗೊಳ್ಳೋದಂತೂ ಉಳಿತಾ ಇಲ್ಲ. ಬಟ್ ಏನಂದರೆ ಸಿಂ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಏನಂತಂದರೆ, ಈಗ ಫಂಕ್ಷನ್ಗಳಿಗೆ ಜ್ಯುವೆಲರಿನ ವೇರ್ ಮಾಡಬೇಕು, ಬಟ್ ಗೋಲ್ಡನ್ನು ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ. ಈ ಥರ ಸಿಲ್ವರ್ ಜ್ಯುವೆಲರಿಗಳ ತೊಗೊಂಡ್ರೆ ಸೆಟ್ಟಾಗಾದರೂ ತೊಗೊಬೋದು, ಸಿಂಗಲ್ ಪೀಸ್ ಆದರೂ ತೊಗೊಬೋದು. ನೀವು ಯಾವ ಥರ ತೊಗೊಂಡ್ರೂ ಕೂಡ ನಿಮಗೆ ಅವೈಲೇಬಲ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ, ಪರ್ಚೇಸ್ ಮಾಡ್ಬೋದು. ಈಗ ಅದಕ್ಕೋಸ್ಕರನೇ ಜಾಸ್ತಿ ಎಲ್ಲರೂ ಕೂಡ ಇವಾಗ silver jewellery ಕಡೆ ಹೋಗ್ತಾ ಇದ್ದಾರೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಅದರಲ್ಲೂ ಕೂಡ ಸಿಗೋದ್ರಿಂದ ಅದನ್ನೇ ಕೂಡ ಜನ ಜಾಸ್ತಿ ಇಷ್ಟಪಟ್ಟು ತೊಗೊತಾ ಇದ್ದಾರೆ, ಕಡಿಮೆ ರೇಟಿಗೂ ಕೂಡ ಸಿಗೋದ್ರಿಂದ.
ಬೆಳ್ಳಿದ್ರಲ್ಲಿ ಕ್ರಿಸ್ಟಲ್ ಬೀಡ್ಸ್ ಹಾರ ಆಗಲಿ, ಮುತ್ತು ಹಾರ ಆಗಲಿ, ಎಲ್ಲ ಡಿಸೈನ್ಸ್ ರೀಸ್ಟಾಕ್ ಆಗೈತೆ. ಒಂದೊಂದೇ ಡಿಸೈನ್ ತೋರಿಸ್ತಾ ಹೋಗ್ತಿರ್ತೀನಿ. ಅದ್ರ ಮೇಲೆ ಪ್ರೈಸು ಮೆನ್ಷನ್ ಮಾಡಿದ್ದೀವಿ. ಇದು pure ninety two point five purity ಬೆಳ್ಳಿಯಲ್ಲಿ ಲಭ್ಯವೈತೆ. ಇದ್ರ ಬೀಡ್ಸ್ ಬಂದು ಸೇಮ್ ಚಿನ್ನಕ್ಕೆ ಯೂಸ್ ಮಾಡೋದು ಕ್ವಾಲಿಟಿ ಬೀಡ್ಸೇ ಬೆಳ್ಳಿ.
ವೀಕ್ಷಕರೇ ನಮಸ್ಕಾರ, ಪ್ರೇಮ್ ಶಾ ಜ್ಯುವೆಲ್ಲರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋದಲ್ಲಿ ಬೆಳ್ಳಿಯ ಆಭರಣಗಳು ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಹೋಗ್ತೀನಿ. ಎಲ್ಲ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಪರ್ಚೇಸ್ ಮಾಡಲಿಕ್ಕೆ ನಮ್ಮ Prem Shah jewellers dot com ಅನ್ನೋ ವೆಬ್ಸೈಟ್ಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ವಿಡಿಯೋ ಮುಖಾಂತರ ಪ್ರತಿಯೊಂದು ಪ್ರಾಡಕ್ಟ್.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ರೀತಿ ಕಾಣುವಂತಹ ಸಿಲ್ವರ್ ಜ್ಯುವೆಲರಿಗಳನ್ನ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.